ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸರ್ವ ಕಲ್ಯಾಣ ಸಂಪೂರ್ಣ ಸರ್ವೌಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತೋ ವೀರ್ಯವಾನಭಿಜಾಯತೆ. ಇದು ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಬರ್ತಕ್ಕಂತಹ ಒಂದು ಶ್ಲೋಕ. ಅನೇಕ ಪರ್ವಗಳು ಅಂತ ಬರ್ತವೆ, ದೊಡ್ಡ ದೊಡ್ಡ ಅಧ್ಯಾಯಗಳು. ಆ ಅಧ್ಯಾಯಗಳಲ್ಲಿ ಮತ್ತೆ ಉಪ ಅಧ್ಯಾಯಗಳು ಈ ತರ ಎಲ್ಲ ಬರುತ್ತೆ. ಅದರಲ್ಲಿ ಬೇರೆ ಬೇರೆ ಪರ್ವಗಳು ಬಂದ ಹಾಗೆ ಅನುಶಾಸನ ಪರ್ವ. ಅನುಶಾಸನ ಅಂದ್ರೆ ಅನುಷ್ಠಿಸಬೇಕಾದಂತಹ ಕೆಲವು ನಿಯಮಗಳು, ಎಲ್ಲರೂ ಮಾಡ್ಲೇಬೇಕಂದ್ರೆ ಅದನ್ನು ಮಾಡಿದ್ರೆ ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗತ್ತೆ. ಅಂತಹದ್ದಕ್ಕೆ ಅನುಶಾಸನ ಪರ್ವ ಅಂತ ಕರೀತಾರೆ. ಅನುಶಾಸನ ಅತಃ ಯೋಗಾನುಶಾಸನಂ ಅಂದ್ರೆ ಪತಂಜಲಿಗಳ ಯೋಗ ಸೂತ್ರಗಳು ಶುರುವಾಗೋದು ಹಿಂಗೇನೆ. ಅತಃ ಯೋಗಾನುಶಾಸನಂ, ಈಗ ನಾವು ಯೋಗವನ್ನು ಅನುಷ್ಠಾನ ಮಾಡೋಣ ಅಂತ ಹೇಳಿ ಶುರು ಮಾಡ್ತಾರೆ. ಅಲ್ಲೆಲ್ಲಿಯೂ ಕೂಡ ಅಪ್ಪಿ ತಪ್ಪಿ ನೂರ ತೊಂಬತ್ತೈದು ಶ್ಲೋಕಗಳಲ್ಲಿ ಗಣಪತಿಯ ಸ್ತೋತ್ರ ಆಗ್ಲಿ, ಸರಸ್ವತಿಯ ಸ್ತೋತ್ರ ಆಗ್ಲಿ, ಅಥವಾ ಲಕ್ಷ್ಮಿ, ಪಾರ್ವತಿ, ಯಾವ ದೇವತೆಗಳ ಉಲ್ಲೇಖವೂ ಬರೋದಿಲ್ಲ. ಅಂದ್ರೆ ಯೋಗ ಮಾಡ್ಬೇಕಾದ್ರೆ ಅವನು ಪ್ರಯತ್ನವಾದಿಯಾಗಿರ್ಬೇಕು. ನಿಜವಾಗಿ ಇವತ್ತಿನ ಕಾಲಕ್ಕೆ ಯಾಕಪ್ಪ ಯೋಗ ಹಿಂಗ್ ಬೆಳ್ಕೊಂಡು ಹೋಗ್ತಾ ಇದೆ ವಿಶ್ವಮಟ್ಟಕ್ಕೆ, ಜೊತೆಗೆ ಯೋಗ ಡೇ, ವಿಶ್ವ ಯೋಗ ದಿನ, ಯಾವ್ದು ಸ್ವಿಚ್ ಆನ್ ಮಾಡಕ್ ಹೇಳ್ಬೇಕಂತ ಮೇಲ್ಗಡೆ ಆಫ್ ಮಾಡಿದ ಕಾಣುತ್ತೆ, ಶುದ್ಧ ನೀರಿನ ಘಟಕದ. ಹ್ಮ್ ಚಂದ್ರು ಇದಾನ, ಅವನು ಮೇಲೆ ಇರ್ಬೇಕು. ಹೀಗೆ ಯಾಕೆ ನಾವು ಈ ಯೋಗವನ್ನ ಇಂತಹ ವಿಜ್ಞಾನ ಯುಗದಲ್ಲೂ ಕೂಡ ಎಲ್ಲರೂ ಮೆಚ್ಕೊಳ್ತಾರೆ, ಪಾಶ್ಚಿಮಾತ್ಯರು ಮೆಚ್ಕೊಳ್ತಾರೆ, ಪೌರಾತ್ರು ಮೆಚ್ಕೊಳ್ತಾರೆ, ಎಲ್ಲ ಧರ್ಮದವರು ಮೆಚ್ಕೊಂತಾರೆ. ವಿಶ್ವಸಂಸ್ಥೆ ಇತಿಹಾಸದಲ್ಲಿ ಯೋಗ ದಿನ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಬಂದಂತಹ ವೋಟ್ಗಳ ಸಂಖ್ಯೆ, ಅಂದ್ರೆ ಬಹುಮತದ ಸಂಖ್ಯೆ ಪ್ರಾಯಶಃ ಇನ್ನು ಯಾವ ನಿರ್ಣಯಕ್ಕೂ ಬಂದಿಲ್ಲ ಅಂತ ಕಾಣಿಸುತ್ತೆ. ಅಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ಸುರ ಸುಮಾರು ನೂರ ಎಪ್ಪತ್ತೇಳು ದೇಶಗಳು, ನೂರ ಎಂಬತ್ತು ದೇಶಗಳು ಅದನ್ನ ಸಮರ್ಥನೆ ಮಾಡಿದವು. ಯಾವ ನಿರ್ಣಯವನ್ನು ಇಷ್ಟು ದೇಶಗಳು ಒಟ್ಟಿಗೆ ಸಮರ್ಥನೆ ಮಾಡಿಲ್ಲ ಅಂತ ಹೇಳ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಯೋಗದಲ್ಲಿ ಅಂತಹ ಶಕ್ತಿ ಅನು ಅನುಶಾಸನ ಮಾಡೋದಕ್ಕೆ ಯೋಗ್ಯವಾದಂತಹದ್ದನ್ನೇ ಪತಂಜಲಿ ಋಷಿಗಳು ಹೇಳಿದ್ದಾರೆ. ಅಂತಹ ಒಂದು ಭಾಗವನ್ನು ಮಹಾಭಾರತ ಅಳವಡಿಸ್ಕೊಂಡಿದೆ. ಮಹಾಭಾರತ ಮೇಲ್ನೋಟಕ್ಕೆ ನೋಡೋದಕ್ಕೆ ಒಂದು ಪುರಾಣ ಕಾವ್ಯ ಅಂತ ಕಾಣಿಸುತ್ತೆ. ಆದ್ರೆ ಅದು ಕೇವಲ ಪುರಾಣ ಕಾವ್ಯ ಅಷ್ಟೇ ಅಲ್ಲ, ನಮ್ಮ ಜೀವನಕ್ಕೆ ಅನುಷ್ಠಾನ ಮಾಡೋದಕ್ಕೆ ಯೋಗ್ಯವಾದಂತಹ ಅನೇಕ ಮುತ್ತುರತ್ನ ಸದೃಶವಾದಂತಹ ಸುಭಾಷಿತಗಳನ್ನ ಅದು ಒಳಗೊಂಡಿದೆ. ಆದ್ರಿಂದ ಅದು ಬಹಳ ವಿಶೇಷವಾದಂಥದ್ದು. ಈ ಶ್ಲೋಕ ನಾನೇನು ಹೇಳ್ತಾ ಇದ್ದೀನಲ್ಲ, ಇದು ಹದಿನೆಂಟು ಮತ್ತು ಹತ್ತೊಂಬತ್ತನೆಯ ಶ್ಲೋಕವಾಗಿ, ಅಂದ್ರೆ ಅದ್ರಲ್ಲಿ ಎರಡು ಸಾಲು ಇದ್ರಲ್ಲಿ ಎರಡು ಸಾಲು ಆಗಿದೆ, ನಾಲ್ಕು ಸಾಲಿನ ಒಂದು ಶ್ಲೋಕ ಆಗುತ್ತೆ ಇದು. ಬಹಳ ಅದ್ಭುತವಾದಂತಹ ಶ್ಲೋಕ. ಸರ್ವ ಕಲ್ಯಾಣ ಸಂಪೂರ್ಣ ಸರ್ವೌಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತೋ ವೀರ್ಯವಾನ್ ಅಭಿಜಾಯತೆ. ಉಪೋಷ್ಯ ಅಂದ್ರೆ ಉಪವಾಸ. ಉಪವಾಸ ಇರೋದ್ರಿಂದ ಏನಾಗತ್ತೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಸರ್ವ ಕಲ್ಯಾಣ ಸಂಪೂರ್ಣ, ಎಲ್ಲಾ ರೀತಿಯ ಕಲ್ಯಾಣಗಳು. ಕಲ್ಯಾಣ ಅಂತಂದ್ರೆ ಗೊತ್ತಿದೆ ನಿಮಗೆಲ್ಲ, ಏನ್ ಕಲ್ಯಾಣ ಅಂದ್ರೆ? ಮದುವೆ ಅಲ್ಲ, ಹ್ಮ್ ಏಳಿಗೆ, ಅಭಿವೃದ್ಧಿ, ಶ್ರೇಯಸ್ಸು. ಇದು ಎಲ್ಲಾ ರೀತಿಯ ಕಲ್ಯಾಣ ಅಂತಂದ್ರೆ ಏನಾಗಂದ್ರೆ, ಸರ್ವ ಕಲ್ಯಾಣ ಸಂಪೂರ್ಣ ಅಂದ್ರೆ ಏನು ಅಂದ್ರೆ, ಇಲ್ಲಿ ನಾವು ವಿಚಾರ ಮಾಡಿ ನೋಡೋದಾದ್ರೆ, ಈಗ ನಮ್ಮ ದೇಶದಲ್ಲಿ ಆಗ್ಲಿ, ಪಾಶ್ಚಿಮಾತ್ಯ ಮುಂದುವರೆದಂತಹ ದೇಶಗಳು ಅಮೆರಿಕ, ಚೀನಾ ಎಲ್ಲವೂ ಕೇವಲ ಬಹಿರಂಗದ ಕಲ್ಯಾಣಕ್ಕೆ ಮಹತ್ವ ಕೊಟ್ಟಿದಾವ ಅಷ್ಟೇ. ಜಪಾನ್ ದೇಶ ಒಂದ್ ಬಿಟ್ರೆ, ಜಪಾನ್ ದೇಶದಲ್ಲಿ ಅಂತರಂಗದ ಕಲ್ಯಾಣಕ್ಕೆ ಅಂದ್ರೆ ಆತ್ಮ ಕಲ್ಯಾಣಕ್ಕೂ ಬೆಲೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನೇರವಾಗಿ ಸ್ಪಿರಿಚುವಲ್ ಅಂತ ಶಬ್ದ ಅಥವಾ ಕೆಲವೇ ಗುರುಗಳು, ಜನ್ ಗುರುಗಳು ಅದಕ್ಕೆ ಗಮನ ಕೊಟ್ಟಿದ್ದಾರೆ. ಆದ್ರೆ ಸಾಮೂಹಿಕವಾಗಿ ಜಪಾನ್ನಲ್ಲೂ ಕೂಡ ಆತ್ಮ ಕಲ್ಯಾಣದ ಕಡೆ ಗಮನ ಇದ್ದಂಗಿಲ್ಲ. ಮುಂದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಇಷ್ಟು ವರ್ಷ ಅವರು ಸಂಸ್ಕೃತಿ, ಅಧ್ಯ ಅಂದ್ರೆ ನೈತಿಕತೆ, ಸಾಮಾಜಿಕ ಜ ಉತ್ತಮ ಜೀವನ, ಸ್ವಚ್ಛತೆ, ಪರಿಸರದ ರಕ್ಷಣೆ ಇವೆಲ್ಲವಕ್ಕೂ ಗಮನ ಕೊಟ್ಟಿದ್ದಾರೆ.
ಆದ್ರೆ ಆತ್ಮ ಕಲ್ಯಾಣದ ಕಡೆ ಬಂದಾಗ ಇಲ್ಲ, ಜಪಾನ್ನಲ್ಲಿ ಅದು ಸಾರ್ವತ್ರಿಕವಾಗಿ ಸಾಧ್ಯ ಆಗಿಲ್ಲ ಅಂತ ಕಾಣುತ್ತೆ. ಇನ್ನು ನಮ್ಮ ವಿಚಾರ ಇನ್ನು ನಾವು ಅನೇಕ ಸಾಧಿಸೋದಿದೆ, ಬಹಳ ಇದೆ. ಈಗ ನಮ್ಮ ರಾಜಕಾರಣಿಗಳು ಈಗೇನು ಚರಂಡಿ, ರಸ್ತೆ, ಆಮೇಲೆ ಎಲ್ಲರಿಗೂ ಆಹಾರ, ಬಟ್ಟೆ, ವಸತಿ ಇದೇನ್ ಕೊಟ್ಟಿದಾರಲ್ಲ, ಇದು ಕೇವಲ ಬಹಿರಂಗದ ಕಲ್ಯಾಣ, ಬಹಿರಂಗದ ಕಲ್ಯಾಣ ಇದು. ಹಾಗಾದ್ರೆ ಸರ್ವ ಕಲ್ಯಾಣ ಅಂದ್ರೆ ಏನೇನು? ದೇ ದೈಹಿಕವಾಗಿ ಅಂದ್ರೆ ತನುವಿಂದು, ಮನಸ್ಸಿಂದು ಆರೋಗ್ಯ ಇದಾವಲ್ಲ ನಾಲ್ಕು, ಗೊತ್ತಲ್ಲ ನಿಮಗೆಲ್ಲ, ಎಲ್ರಿಗೂ ಕಂಠಪಾಠ ಆಗಿರ್ಬೇಕು ಅಂತ ಅನ್ಕೊಂತೀನಿ. ನಾಲ್ಕು ಯಾವುದು? ದೈಹಿಕ,
ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ, ಸಾಮಾಜಿಕ.
ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ. ಈ ನಾಲ್ಕನ್ನು ಸಾಧಿಸಿದ್ರೆ ಅದು ಸರ್ವ ಕಲ್ಯಾಣ. ಮತ್ ಬೌದ್ಧಿಕ ಎಲ್ಲಿ ಬರುತ್ತೆ ಅಂತ ಕೇಳ್ಬೋದು ನೀವು. ಇಂಟೆಲೆಕ್ಚುಯಲ್ ಅದು ಮನಸ್ಸಿನಲ್ಲೇ ಬಂದ್ಬಿಡುತ್ತೆ. ಮಾನಸಿಕ ಆರೋಗ್ಯದಲ್ಲಿ ಮನ, ಬುದ್ಧಿ, ಚಿತ್ತ, ಅಹಂಕಾರ ಏನ್ ಬರುತ್ತಲ್ಲ ಅದೆಲ್ಲವೂ ಕೂಡ ಮಾನಸಿಕ ಆರೋಗ್ಯದಲ್ಲಿ ಬಂದ್ಬಿಡುತ್ತೆ. ತನು ಗಟ್ಟಿ ಗಟ್ಟಿಮುಟ್ಟಾಗಿರ್ಬೇಕು. ತನು ಅಂದ್ರೆ ಇಲ್ಲಿ ಭೌತಿಕ ಅಂತ ತಗೋಬಹುದು, ಮಟೀರಿಯಲ್ ವ್ಯಾಲ್ಯೂಸ್. ಅದರಲ್ಲಿ ದೇಶಭಕ್ತಿ, ಪರಿಸರ ಸಂರಕ್ಷಣೆ, ಎಲ್ಲಾ ರೀತಿಯ ಸ್ವಚ್ಛತೆಗಳು, ಜಲ, ನೆಲ, ವಾಯು ಪ್ರತಿಯೊಂದನ್ನು ಸ್ವಚ್ಛವಾಗಿಟ್ಕೊಳ್ಳೋ ಒಂದು ಜವಾಬ್ದಾರಿ ಇರಬೇಕು. ಅದು ನಿಜವಾದ ವಿಕಾಸ, ಅದು ನಿಜವಾದ ಶ್ರೇಯಸ್ಸು. ತನುವಿನ ಆರೋಗ್ಯ, ಮಾನಸಿಕ ಆರೋಗ್ಯ ಅಂದ್ರೆ ಮನಸ್ಸಿನ ಕಲ್ಯಾಣ. ಇವೆಲ್ಲ ಉಪವಾಸದಿಂದ ಹೇಗೆ ಸಾಧ್ಯ ಆಗತ್ತೆ ರೀ? ಆಗತ್ತೆ. ಈಗ ನಾನು ಇಪ್ಪತ್ತು ವರ್ಷಗಳಿಂದ ಈ ಮಹಾಮನೆ ನಿರ್ಮಾಣ ಆಗಿರ್ತಕ್ಕಂಥದ್ದು, ನಾವು ನೀವೆಲ್ಲ ಒಟ್ಟುಗೂಡಿ ಆರೋಗ್ಯ ಪಡ್ಕೊಂಡಿರ್ತಕ್ಕಂಥದ್ದು, ಯಾವುದೇ ಔಷಧಿ ಮಾತ್ರ ಇಲ್ದಂಗೆ ಬದುಕ್ತಾ ಇರ್ತಕ್ಕಂಥದ್ದು, ಇದು ಸಾಕ್ಷಿ ಏನ್ ಹೇಳ್ತಾ ಇದೆ. ಕೊರೋನಾ ಸಂದರ್ಭದಲ್ಲೂ ಕೂಡ ಅದು ನಮ್ಮೆಲ್ಲರಿಗೆ ಪರೀಕ್ಷೆಯ ಕಾಲ. ಇಡೀ ವಿಶ್ವವನ್ನೇ ಪರೀಕ್ಷೆ ಮಾಡ್ಬಿಡ್ತು ಕೊರೋನಾ, ಅಥವಾ ಪರಮಾತ್ಮ ಆ ಕೊರೋನಾದ ರೂಪದಲ್ಲಿ ಪರೀಕ್ಷೆ ಮಾಡ್ದ ಅಂತ ಹೇಳ್ಬೇಕು. ಎಂತೆಂಥ ಶ್ರೀಮಂತ ದೇಶಗಳು, ಮುಂದುವರೆದಂತಹ ದೇಶಗಳು ತತ್ತರಿಸಿ ಹೋಗ್ಬಿಟ್ಟು, ಅಮೆರಿಕನೇ ತತ್ತರಿಸಿ ಹೋಗ್ಬಿಡ್ತು. ಅಂತಹದ್ರಲ್ಲಿ ನಾವು ಈ ಮಹಾಮನೆಯಲ್ಲಿ ಆನಂದವಾಗಿ, ನೆಮ್ಮದಿಯಾಗಿ ಮತ್ತು ಯಾವ ಭಯ ಇಲ್ಲದೆ ಮತ್ತು ಅನಾವಶ್ಯಕ ನಿರ್ಬಂಧಗಳೇನಿದ್ವಲ್ಲ, ಮಾಸ್ಕ್ ಹಾಕೋಬೇಕು, ಸಭೆ ದೂರ ದೂರ ಕೂತ್ಕೋಬೇಕು. ಅವತ್ತು ನಾವ್ ಹಿಂಗೆ ಕೂತಿದೀವಿ. ಈಗ ನೀವು ಎಷ್ಟು ಸಮೀಪ ಕೂತಿದ್ದೀರಲ್ಲ, ಇಷ್ಟೇ ಕ್ಲಾಸಲ್ಲೂ ಹೀಗೆ ಕೂತಿದೀವಿ, ಸಭೆಯಲ್ಲೂ ಹೀಗೆ ಕೂತಿದೀವಿ. ಇದಕ್ಕೆ ಶಕ್ತಿ ಕೊಟ್ಟಿದ್ದು ಯಾವ್ದಪ್ಪ ಅಂದ್ರೆ ಉಪವಾಸ.
ಆಗ ನಮಗೆ ಖಾತ್ರಿ ಆಯ್ತು, ಸರ್ವ ಕಲ್ಯಾಣ ಸಂಪೂರ್ಣ. ಹಾಗಾದ್ರೆ ಆತ್ಮವಿಕಾಸ ಹೇಗಾಗತ್ತೆ ಉಪವಾಸದಿಂದ? ಇಲ್ಲಿ ನೀವು ಒಂದು ವ್ಯತ್ಯಾಸವನ್ನು ಸರಿಯಾಗಿ ತಿಳ್ಕೊಬೇಕೆಲ್ರು. ಉಪವಾಸ ಬೇರೆ, ಹಸಿವಿನಿಂದ ಬಳಲೋದು ಬೇರೆ. ಉಪವಾಸ ಬೇರೆ, ಹಸಿವಿನಿಂದ ಬಳಲೋದು ಬೇರೆ. ಇವತ್ತು ನಾನು ಒಂದು ಹೊತ್ತು ಹಣ್ಣನ್ನು ತಿಂದೆ, ಅದು ಇರ್ಲಾರ್ದಕ್ಕೋಸ್ಕರ ಅಲ್ಲ, ಅಥವಾ ಮಾಡ್ಕೊಡೋ ಮಾಡ್ಕೊಡೋದಿಲ್ವಲ್ಲ ಅಂತನೂ ಅಲ್ಲ. ಮಾಡ್ಕೊಡೋರು ಇದ್ದಾರೆ, ತಂದು ನೀಡೋರು ಇದ್ದಾರೆ, ಒತ್ತಾಯ ಮಾಡೋರು ಇದ್ದಾರೆ. ಎಲ್ಲರೂ ಇದ್ರೂ ಕೂಡ ನೋಡೋಣ, ಪ್ರಯೋಗಕ್ಕಾಗಿ ಒಂದೊತ್ತು ಹಣ್ಣು ತಗೊಂಡಿದ್ದಾಗ ಶರೀರದಲ್ಲಿ ಏನೇನು ಬದಲಾವಣೆಗಳಾಗತ್ತೆ. ಈಗ ನಿನ್ನೆಗಿಂತ ಇವತ್ತು ಬಹಳಷ್ಟು ಬದಲಾವಣೆ ಅನ್ನಿಸ್ತಾ ಇದೆ ನನಗೆ. ಇಲ್ಲದಿದ್ರೆ ಒಂದು ಹತ್ತು ಹದಿನೈದು ನಿಮಿಷ ಪ್ರವಚನ ಮುಗಿಸೋದು ಕಷ್ಟ ಆಗೋದು. ಅದು ಆದ್ರೆ ಇವತ್ತು ಸರಳ ಆಗಿದೆ, ನಾಳೆ ಇನ್ನೂ ಸರಳ ಆಗುತ್ತೆ, ನಾಡಿದ್ದು ಇನ್ನೂ ಸರಳ ಆಗುತ್ತೆ. ಇದೇ ಉಪವಾಸದ ಶಕ್ತಿ. ಉಪವಾಸ ಅಂತಂದ್ರೆ ಬಹಳ ಜನ ತಪ್ಪು ತಿಳ್ಕೊಳ್ಳೋದೇನಂದ್ರೆ ನೀರು ಕುಡಿಯಂಗಿಲ್ಲ, ಒಂದನಿ ನೀರು ಬಾಯಿಗೆ ಹಾಕಂಗಿಲ್ಲ. ನೋ, ಇದು ಉಪವಾಸ ಅಲ್ಲ, ಅದೊಂಥರ ಶಿಕ್ಷೆ. ಅದು ಇಲ್ಲಿ ನಮ್ಮ ಪದ್ಧತಿ, ಈ ನಾನು ಕಂಡುಕೊಂಡಿರ್ತಕ್ಕಂಥ ಪದ್ಧತಿ ಏನಿದೆಯಲ್ಲ, ಇದು ಶಿಕ್ಷೆ ಅಲ್ಲ, ಇದು ಪ್ರಗತಿ. ಋಷಿಮುನಿಗಳು ವೇದಗಳ ಕಾಲದಿಂದ ಅಥವಾ ಇನ್ನೂ ಪ್ರಾಚೀನ ಕಾಲದಿಂದನೂ ನಮ್ಮಲ್ಲಿ ಉಪನಿಷತ್ತುಗಳ ಕಾಲಕ್ಕೆ ಆಗಮಗಳಲ್ಲಿ ಉಪವಾಸ ಹೇಳ್ತಾರೆ, ವೇದಗಳಲ್ಲಿಯೂ ಕೂಡ ಉಪವಾಸ ಹೇಳಿದೆ ಅಂತ ಹೇಳಿ ಹರ್ಡೇಕರ್ ಮಂಜಪ್ಪನವ್ರು ಬರೆದಿದ್ದಾರೆ. ಅವರೆಲ್ಲ ಪ್ರಯೋಗ ಮಾಡ್ತಾ ಇದ್ರು, ಒಂದೊತ್ತು ಊಟ ಮಾಡೋದು. ಮಹಾವೀರರ ಜೀವನದಲ್ಲಿ ಮಹಾವೀರ, ವರ್ಧಮಾನ ಮಹಾವೀರ ಬರ್ತಾರಲ್ಲ, ಜೈನ ಧರ್ಮದ ಕೊನೆಯ ತೀರ್ಥಂಕರ, ಅವರು ಜೀವನದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕಾಡಿನಲ್ಲಿ ತಪಸ್ ಮಾಡಿದ್ರು ಅಂತ ಹೇಳ್ತಾರೆ. ಹನ್ನೆರಡು ವರ್ಷ ಅವ್ರು ತಪಸ್ ಮಾಡ್ಬೇಕಾದ್ರೆ ಮುನ್ನೂರ ಅರವತ್ತು ಸಲ ಮಾತ್ರ ಊಟ ಮಾಡಿದ್ರು ಅಂತ ಹೇಳ್ತಾರೆ ಹನ್ನೆರಡು ವರ್ಷಕ್ಕೆ. ಅಂದ್ರೆ ಹದಿನೈದು ದಿವ್ಸಕ್ಕೊಮ್ಮೆ ಊಟ ಮಾಡಿದ್ರು, ಇಪ್ಪತ್ತು ದಿವ್ಸಕ್ಕೊಮ್ಮೆ ಊಟ ಮಾಡಿದ್ರು. ಅಂದ್ರೆ ಅಲ್ಲಿ ಅವರ ತಪಸ್ಸು ಅಷ್ಟು ಅದ್ಭುತವಾಗಿತ್ತು. ತಪಸ್ಸು ಅಂತಂದ್ರೆ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಮತ್ತೆ ಅದು ತಪ್ಪು ತಿಳ್ಕೊಂಡ್ಬಿಡ್ತಾರೆ ಬಹಳ ಜನ. ಸುಮ್ಮನೆ ಕೂತ್ಕೊಂಡ್ರೆ ನಿದ್ದೆ ಬರುತ್ತೆ ಅಷ್ಟೇನೆ. ತಪಸ್ಸು ಅಂದ್ರೆ ಈ ಪಂಚಭೂತಗಳನ್ನ ಸಮನ್ವಯಗೊಳಿಸಿಕೊಂಡು ಅವುಗಳನ್ನು ಸಮನ್ವಯಗೊಳಿಸಿಕೊಳ್ಳುವುದಕ್ಕಾಗಿ ಮಾಡುವ ಪ್ರಯತ್ನ, ಅವುಗಳನ್ನು ಒಂದು ತಹಬಂದಿಗೆ ತಂದುಕೊಂಡು ಆತ್ಮವಿಕಾಸವನ್ನು ಮಾಡಿಕೊಳ್ಳುವ ಪ್ರಯತ್ನ ಇದೆಯಲ್ಲ, ಅದೇನೇ ತಪಸ್ಸು. ನೀವೆಲ್ಲ ತಪಸ್ವಿಗಳಂದ ಕೂಡಲೇ ಸುಮ್ಮನೆ ನಿಂತ್ಕೊಂಡ್ರು ಹುತ್ತ ಬೆಳೀತು, ಆಮೇಲಿಂದ ಮೇಲ್ ಬೆತ್ತ ಬೆಳೀತು ಅಂತೆಲ್ಲ ಕಾವ್ಯಗಳಲ್ಲಿ ಬರುತ್ತೆ. ಅದರ ಅರ್ಥ ಅವ್ರು ಸುಮ್ಮನೆ ಕೂತಿದ್ದಾರೆ ಅಂತಲ್ಲ. ಮಹರ್ಷಿ ವಾಲ್ಮೀಕಿ ಒಬ್ಬ ಮಹಾನ್ ಕವಿಯಾಗಿ ರೂಪುಕೊಳ್ಳಬೇಕಾದ್ರೆ, ಒಬ್ಬ ನಾಮದೇವ, ಕೊಲೆಗಡುಕನಾದಂಥ ನಾಮದೇವ ಶ್ರೇಷ್ಠ ಸಂತನಾಗಿ ಪರಿವರ್ತನೆ ಆಗಬೇಕಾದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಬರಲ್ಲ.
ಸುಮ್ಮನೆ ಕೂತ್ಕೊಂಡ್ರೆ ಬರೋದಾಗಿದ್ರೆ ಬುದ್ಧಿಮಾಂದ್ಯರು, ಆಮೇಲೆ ಶರೀರ ಸರಿಯಾಗಿ ಬೆಳವಣಿಗೆ ಆಗದೆ ಅಂತ ಅನೇಕ ಜನ ಸುಮ್ಮನೆ ಕೂತಿರ್ತಾರೆ. ಅವ್ರೇನ್ ತಪ್ಪ ಮಲ್ಗೆ ಇರ್ತಾರೆ ಜೀವನ ಪರ್ಯಂತ. ಕೆಲವರು, ಕೆಲವು ಮಕ್ಕಳು ಅವ್ರಿಗೂ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತಲ್ಲ, ಅವ್ರಿಗೂ ತಪ್ಪ ಅವ್ರದ್ದು ತಪಸ್ಸಾಗ್ಬೇಕಾಗಿತ್ತಲ್ಲ. ಖಂಡಿತ ಅಲ್ಲ. ತಪಸ್ಸು ಅಂದ್ರೆ ಅದು ಅವ್ರು ಪ್ರತಿಯೊಬ್ಬ ಋಷಿ, ಪ್ರತಿಯೊಬ್ಬ ಸಂತ, ಪ್ರತಿಯೊಬ್ಬ ಶರಣ ತನ್ನದೇ ಆದಂತಹ ನಿಯಮಗಳನ್ನ ಇಟ್ಕೊಂಡು ತನ್ನ ದೇಹವನ್ನು ಪಳಗಿಸಿಕೊಳ್ತಾನೆ. ಅದೇ ತಪಸ್ಸು. ಆ ದೇಹದಿಂದ ಪರಮ ಸಿದ್ಧಿಗಳು, ವಿಶೇಷವಾದಂತಹ ಸಿದ್ಧಿಗಳನ್ನು ಪಡಿತಾನೆ, ಅದೇ ತಪಸ್ಸು. ಅದಕ್ಕೆ ಉಪವಾಸ ಮಾರ್ಗ ಅತ್ಯಂತ ಶ್ರೇಷ್ಠವಾದ ಮಾರ್ಗ. ಅದಕ್ಕೆ ಸರ್ವ ಕಲ್ಯಾಣ ಸಂಪೂರ್ಣ, ಮನಸ್ಸು ಶಾಂತ ಆಗತ್ತೆ. ಈಗ ನೀವು ಇಲ್ಲಿ ಇಪ್ಪತ್ತೊಂದು ದಿವಸ ಇದ್ದಾರೆ ನಿಂಗ ನಮ್ಮ ಶರಣಪ್ಪ ಅವರು, ವೀಣಕ್ಕ ಅವ್ರದ್ದು ಇವತ್ತು ಇಪ್ಪತ್ತೆರಡನೇ ದಿವಸ. ಆಮೇಲೆ ನಮ್ಮ ಬಸವನಗೌಡ್ರದ್ದು, ನೀಲಂಬೇಕ ಅಮ್ಮವ್ರದ್ದು, ಅವ್ರದ್ದು ಈಗ ಹದಿನಾರು ಹದಿನೇಳನೇ ದಿವ್ಸಕ್ಕೆ ಬಂದಿರ್ಬೋದು. ಅಂದ್ರೆ ಇಷ್ಟು ದಿವಸ ನೀವು ಒಂದೇ ಜಾಗದಲ್ಲಿ ಊಟ ಇಲ್ದಂಗೆ, ಮತ್ತೆ ನಿಮ್ಗೆ ಯಾರಿಗೂ ಏನ್ ಕೊರತೆ ಇಲ್ಲ, ಎಲ್ರು ಎಲ್ಲವೂ ಇದ್ದಂತವ್ರು. ಬೆಂಗಳೂರಲ್ಲಂತೂ ಹಾಸ್ಪಿಟ್ಲ್ಗೂ ಕೊರತೆ ಇಲ್ಲ. ನೀವು ಎಲ್ಲಿ ಎಡಕ್ ತಿರುಗಿದ್ರೆ ಎಡಕ್ ಹಾಸ್ಪಿಟ್ಲು, ಬಲಕ್ ತಿರುಗಿದ್ರೆ ಬಲಕ್ ಹಾಸ್ಪಿಟ್ಲು, ಮುಂದೆ ಹೋದ್ರೆ ಮುಂದೆ ಹಾಸ್ಪಿಟ್ಲು, ಹಿಂದೆ ಹೋದ್ರೆ ಹಿಂದೆ ಹಾಸ್ಪಿಟ್ಲು. ಅಷ್ಟೆಲ್ಲ ಹಾಸ್ಪಿಟ್ಲ್ಗಳಿರೋಂಥ ಬೆಂಗಳೂರನ್ನ ಬಿಟ್ಟು ಇಲ್ಲಿ ಬಂದು ಬೆಟ್ಟ ಗುಡ್ಡದಲ್ಲಿ ಕೂತ್ಕೊಂಡು ಇಪ್ಪತ್ತೆರಡು ದಿವಸ ಅವ್ರ ಕಾಲ ಕಳಿಬೇಕಾದ್ರೆ ಅದು ಒಂದು ತಪಸ್ಸು, ಅದು ಉಪವಾಸದ ಶಕ್ತಿ, ಉಪವಾಸದ ಶಕ್ತಿ. ಇದನ್ನ ನೀವು ಜೀವನ ಪರ್ಯಂತ ಮಾಡ್ಕೊಳ್ಳಿ. ಜೀವನ ಪರ್ಯಂತ ಮಾಡ್ಕೊಳ್ಳಿ ಅಂತ ಮತ್ತೆ ವೀಣಕ್ಕ ಹೆದರ್ಬೇಡ್ರಿ. ಎಲ್ಲದನ್ನೂ ತಿನ್ನಕ್ಕೆ ಅವಕಾಶ ಕೊಟ್ಟಿದ್ದೀನಿ, ಹೇಳ್ಕೊಟ್ಟಿದ್ದೀನಿ. ಈಗ ನಿಮಗೆ ಇಷ್ಟವಾದದ್ದು, ಪ್ರೀತಿ ಪಾತ್ರವಾದದ್ದನ್ನು ತಿನ್ನಿ. ಮಾಂಸಾಹಾರ ಒಂದ್ ಬಿಟ್ಟು, ಗೊತ್ತಾಯ್ತಲ್ಲ, ನಮ್ಮವ್ರು ಯಾರು ಮಾಂಸಾಹಾರ ಮಾಡೋದಿಲ್ಲ. ಆದ್ರೂ ಅಕಸ್ಮಾತ್ ಮಾಂಸಾಹಾರ ಮಾಡೋರಿದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ಅದು ನೀವ್ ಎಂತ ಆರೋಗ್ಯವಂತರಿದ್ರು ಮಾಂಸಾಹಾರದಿಂದ ಆರೋಗ್ಯ ಬರ್ತಾ ಬರ್ತಾ ಕ್ಷೀಣ ಆಗತ್ತೆ ಹೊರತು ಅದು ಸುಧಾರ್ಸ ಸುಧಾರಿಸೋದಿಲ್ಲ. ಆದ್ರಿಂದ ಅದೊಂದು ಬಿಟ್ಟು ಸಸ್ಯಾಹಾರದಲ್ಲಿ ನೀವು ಏನೇನ್ ತಗೊಳ್ತೀರೋ, ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೋ, ಇಷ್ಟ ಆದದ್ದನ್ನ ಹೊಟ್ಟೆ ತುಂಬ ತಿಂದ ಮೇಲೆ ಉಪವಾಸ ಮಾಡ್ಕೋಬೇಕಷ್ಟೆ. ಇದೇ ವ್ಯತ್ಯಾಸ ಇರೋದು ಇಷ್ಟೇ. ಹೀಗೆ ಉಪವಾಸದಿಂದ ಎಲ್ಲಾ ರೀತಿಯ ಕಲ್ಯಾಣವನ್ನು ಸಾಧಿಸಬಹುದು. ಸರ್ವ ಔಷಧಿ ಸಮನ್ವಿತ, ಎಲ್ಲಾ ಔಷಧಿಗಳು ಇದರಲ್ಲಿ ಕೂಡ್ಕೊಂಡಿದ್ದಾವೆ. ಸಮನ್ವಿತ, ಎಲ್ಲಾ ಔಷಧಿಗಳು ಅಂದ್ಬಿಡ್ತಾನೆ. ಸರ್ವ ಔಷಧಿ. ಈ ಕಾಯಿಲೆಗೆ ಆ ಸ್ವರ ಏನಮ್ಮ ಇದು, ನೀವು ಬಂದ್ಮೇಲೆ ಈ ಶ್ಲೋಕ ಹೇಳಿರ್ಲಿಲ್ಲ ವಿಣಕ. ಇದನ್ನು ನೀವು ಪುಸ್ತಕ, ಉಪವಾಸ ಪುಸ್ತಕ ಓದ್ರಿ, ಇದರ ಪೂರಾ ಡೀಟೇಲ್ ಆಗಿ ಬರ್ದಿದ್ದೀನಿ ನನ್ನ. ಸರ್ವ ಔಷಧಿ, ಎಲ್ಲಾ ರೀತಿಯ ಔಷಧಿ ಇದೆ ಅಂತ ಹೇಳ್ಬಿಟ್ಟೆ ನಾನು. ಸರ್ವ ಔಷಧಿ ಸಮನ್ವಿತ, ಅದಕ್ಕೆ ಉದಾಹರಣೆ ಸಹಿತ ಬರ್ದಿದ್ದೀನಿ ನಾನು. ಪ್ರಾಣಿಗಳು, ಪಕ್ಷಿಗಳು ಹೇಗೆ ತಮ್ಮ ಕಾಯಿಲೆಗಳನ್ನ ಹುಷಾರ್ ಮಾಡ್ಕೊಳ್ತವೆ, ಎಲ್ಲಾ ರೀತಿಯ ಔಷಧಿಗಳು ಈ ಉಪವಾಸದಲ್ಲಿ ಕೂಡ್ಕೊಂಡಿದ್ದಾವೆ. ಸರ್ವ ಔಷಧಿ ಸಮನ್ವಿತ.
ಉಪೋಷ್ಯ ವ್ಯಾಧಿರಹಿತೋ, ಉಪವಾಸದಿಂದ ವ್ಯಾಧಿಗಳು ಇಲ್ಲದಂತಾಗುತ್ತವೆ. ಉಪೋಷ್ಯ ವ್ಯಾಧಿರಹಿತೋ ವೀರ್ಯವಾನ್ ಅಭಿಜಾಯತೆ, ಶಕ್ತಿವಂತನಾಗುತ್ತಾನೆ, ಬಲವಂತನಾಗುತ್ತಾನೆ ಅನ್ನುವ ಮಾತನ್ನು ಹೇಳುತ್ತೆ ನೋಡಿ ಸ್ಪಷ್ಟವಾಗಿ. ಆದ್ರಿಂದ ನಾವೆಲ್ಲರೂ ತಿಳ್ಕೋಬೇಕು, ಉಪವಾಸ ಅನ್ನುವಂತಹದ್ದು ಏನಿದೆ ಅದು ನಮ್ಮ ಹಿರಿಯರು ಕಂಡಿಡ್ಕೊಟ್ಟಂತಹ ಒಂದು ದೊಡ್ಡ ದಿವ್ಯ ಆಧ್ಯಾತ್ಮಿಕ ಮಾರ್ಗ, ಆತ್ಮದ ಶ್ರೇಯಸ್ಸಿನ ಮಾರ್ಗ. ಉಪನಿಷತ್ತುಗಳಲ್ಲಿ ಒಂದು ನಾಲ್ಕೈದು ಉಪನಿಷತ್ತುಗಳಲ್ಲಿ ಉಪವಾಸದ ಬಗ್ಗೆ ಪ್ರಸ್ತಾಪ ಬರುತ್ತೆ. ನಚಿಕೇತನ ಸಂದರ್ಭದಲ್ಲಿ, ಶ್ವೇತಕೇತುವಿನ ಸಂದರ್ಭದಲ್ಲಿ, ಇವನ್ನೆಲ್ಲ ನಾನು ಉಪವಾಸ ಏನಿದೆ ರಹಸ್ಯ ಪುಸ್ತಕದಲ್ಲಿ ಲಿಸ್ಟ್ ಮಾಡಿದ್ದೀನಿ, ಅದನ್ನು ಬರ್ದಿದ್ದೀನಿ ಪೂರ್ಣವಾಗಿ, ಅದಕ್ಕೆ ವಿವರಣೆ ಕೂಡ ಬರ್ದಿದ್ದೀನಿ. ಅದನ್ನ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಸ್ವತಃ ನಾನು ಕಂಡುಕೊಂಡು ನಿಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಜನ ಕಲಿತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಇವತ್ತು ನಮ್ಮ ಇವರಿಂದ ಹಗರಿಬೊಮ್ಮನಹಳ್ಳಿಯಿಂದ ರಾಜೇಶ್, ಹಗರಿಬೊಮ್ಮನಹಳ್ಳಿ ಅಲ್ಲಮ್ಮ, ರಾಜೇಶ್ವರಿ ಮೇಡಮ್ ಅವ್ರು ಬಂದಿದ್ದಾರೆ. ಮೂರನೇ ಸಾರಿ ಅವ್ರು ಬರ್ತಿರೋದು. ಕರೆಕ್ಟಾಗಿ ಐದೈದು ವರ್ಷಕ್ಕೊಮ್ಮೆ ಬಂದಿದ್ದಾರೆ, ಗೊತ್ತಾಯ್ತಲ್ವಾ? ಅಂದ್ರೆ ಕೊನೆ ಪಕ್ಷ ಎರಡು ವರ್ಷಕ್ಕೊಮ್ಮೆ ಆದ್ರು, ಇನ್ನು ಒಂದ್ ವರ್ಷಕ್ಕೊಮ್ಮೆ ಬಂದ್ರಂತೂ ಬಹಳ ಒಳ್ಳೇದು. ಮನೇಲಿ ಅವ್ರು ಪ್ರಯೋಗ ಮಾಡಿದ್ರಂತೆ, ಹೇಳಿದ್ರು, ಇಲ್ಲ ಗುರೂಜಿ ಎರಡು ಎರಡು ದಿವಸ ಮಾಡ್ತಿದ್ದೆ, ಮೂರನೇ ದಿವ್ಸಕ್ಕೆ ತಲೆನೋವು ಬಂದ್ಬಿಡೋದು, ಅಥವಾ ಎರಡನೇ ದಿವಸಕ್ಕೆ ತಲೆನೋವು ಬಂದ್ಬಿಡು ಬಿಟ್ಬಿಡ್ತಿದ್ದೆ. ಆದ್ರೆ ಇಲ್ಲಿ ತಲೆನೋವು ಬರಲ್ಲ, ಬಂದ್ರು ಏನ್ ಮಾಡ್ಬೇಕು ಅದನ್ನ ಹೇಳ್ಕೊಡ್ತೀವಿ, ನಾವೆಲ್ಲ ಇರ್ತೀವಲ್ಲ. ಆದ್ರಿಂದ ಎಲ್ಲಾ ರೀತಿಯ ವ್ಯಾಧಿಗಳಿಗೂ ಇದ್ರಲ್ಲಿ ಔಷಧಿ ಇದೆ. ಆ ವ್ಯಾಧಿ ಈ ವ್ಯಾಧಿ ಅಲ್ಲ, ಎಲ್ಲಾ ರೀತಿಯ ವ್ಯಾಧಿಗಳು ಸರ್ವ ಔಷಧಿ ಸಮ ಉಪೋಷ್ಯ ವ್ಯಾಧಿ ರಹಿತೋ ವೀರ್ಯವಾನ್ ಅಭಿಜಾಯತೆ. ಬಲಶಾಲಿಗಳಾಗ್ತಾರೆ, ಬಲವಂತರಾಗ್ತಾರೆ, ಶಕ್ತಿವಂತರಾಗ್ತಾರೆ. ಉಪವಾಸ ಮಾಡೋದ್ರಿಂದ ಬಲ ಕುಗ್ಗೋದಿಲ್ಲ. ಅದಕ್ಕೆ ನಾನೇ ಸಾಕ್ಷಿ. ನಾನ್ ಚಿಕ್ಕವನಿದ್ದಾಗ, ಹೈಸ್ಕೂಲು ಇನ್ನು ಇನ್ನು ಚಿಕ್ಕವನಿದ್ದಾಗ, ಪ್ರೈಮರಿ ಒನ್ ಟು ಸೆವೆಂತ್ ಓದ್ತಿರ್ಬೇಕಾದ್ರೆ ಒಂದ್ ಕಿಲೋಮೀಟ್ರ್ ಎರಡು ಕಿಲೋಮೀಟರ್ ನಡೆಯೋದಕ್ಕೆ ಕಷ್ಟ ಆಗ್ತಿತ್ತು ನನಗೆ. ಇವಾಗ ಉಳುವಿ ಪಾದಯಾತ್ರೆ ಮಾಡ್ತೀವಿ, ಬೆಳದಿಂಗಳ ಪಾದಯಾತ್ರೆ ಮಾಡ್ತೀವಿ, ಎಲ್ಲೂ ಕೂಡ್ಲಾರ್ದೇನೆ ಹತ್ತು ಕಿಲೋಮೀಟರ್ವರೆಗೆ. ಇನ್ನೂ ನೀವ್ ಯಾರಾದ್ರೂ ಆ ಕೆರಳಿಸಿದ್ರೆ ಇಪ್ಪತ್ತು ಕಿಲೋಮೀಟರ್ವರೆಗೂ ನಡೆಯುವಂತಹ ಒಂದು ಸಾಮರ್ಥ್ಯ ಇವತ್ತು ಬಂದಿದೆ. ಈ ವಯಸ್ಸು, ಅರ್ಧ ವಯಸ್ಸು ಮುಗಿದ್ಮೇಲೆ. ಈಗ ನಾವು ಇಳಿ ವಯಸ್ಸಿಗೆ ಬಂದ್ವಿ, ಈಗ ಗೊತ್ತಾಯ್ತಲ್ವಾ? ಐವತ್ತು ವರ್ಷದ ಮೇಲೆ ಕೌಂಟ್ ಡೌನ್. ಇಲ್ಲಿವರೆಗೂ ಏರೋ ವಯಸ್ಸು, ಆ ನಲವತ್ತು ವರ್ಷದವರೆಗೂ ಐವತ್ತು ವರ್ಷದವರೆಗೂ ಏರೋದಿದ್ರೆ ಇನ್ಮೇಲೆ ಇಳಿ ವಯಸ್ಸು, ಕೌಂಟ್ ಡೌನ್ ಶುರುವಾಗುತ್ತೆ ಅಂತ. ಇಷ್ಟು ವರ್ಷ ಬದುಕ್ಬೋದು, ಇಷ್ಟು ವರ್ಷ ಬದುಕ್ಬೋದು. ಇಂತಹ ವಯಸ್ಸಲ್ಲೂ ಕೂಡ ಇಷ್ಟು ಸಂತೋಷವಾಗಿ ಬದುಕ್ಬೇಕು ಅಂತಂದ್ರೆ ಬದುಕೋದಕ್ಕೆ ಕಾರಣ ಅದು ಉಪವಾಸ. ಅದು ಒಂದೇ ಉಪವಾಸ ಒಂದೇ ಅಲ್ಲ, ಯೋಗ, ರಕ್ತದಾನ ಎಲ್ಲವೂ ಇದರಲ್ಲಿ ಸೇರ್ಕೊಂಡಿದ್ದಾವೆ, ಯಾವುದೋ ಒಂದಲ್ಲ. ಆದ್ರೆ ಉಪವಾಸ ಮುಖ್ಯವಾದದ್ದು.
ಮುಖ್ಯವಾದದ್ದು ಉಪವಾಸ. ಹಾಗಂತೇಳಿ ನಾವು ಈ ವಾರಕ್ಕೆ, ಈ ತಿಂಗಳಿಗೆ, ಆಷಾಢಕ್ಕೆ, ರಂಜಾನ್ಗೆ ಯಾವುದಕ್ಕೂ ಅಂಟ್ಕೊಂಡಿಲ್ಲ ನಾವು. ಯಾವಾಗ ಶರೀರಕ್ಕೆ ಅಗತ್ಯ ಇದೆಯೋ, ಎಂಥ ಉಪವಾಸ ಅಗತ್ಯ ಇದೆಯೋ ಅದನ್ನ ಮಾಡ್ಬಿಡ್ತೀವಿ. ವರ್ಷ ವರ್ಷ ಮಾಡ್ತೀನಿ ನಾನು. ವರ್ಷ ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತು ಸಾರಿ ಮಾಡಿದೀನಿ. ಕೊನೆ ಪಕ್ಷ ಒಂದು ವಾರ ಎಷ್ಟೇ ಕೆಲಸ ಇದೆ ಅಂದ್ರೂ ಒಂಬತ್ತು ದಿವಸದ್ದು ಒಂದು ವಾರದ್ದಂತೂ ಮಾಡಿದೀನಿ ಪ್ರತಿ ವರ್ಷ. ಹನ್ನೆರಡು ದಿವಸ, ಹದಿನೈದು ದಿವಸ, ಇಪ್ಪತ್ತೊಂದು ದಿವಸ ಹಿಂಗೆಲ್ಲ ಮಾಡಿದೀನಿ. ಇವಾಗ ಈಗಲೂ ವರ್ಷಕ್ಕೊಂದ್ಸಾರಿ ಗಮನ ಕೊಡ್ತೀನಿ ಅದನ್ನ, ಒಂಬತ್ತು ದಿವಸನಾದ್ರು ಮಾಡೇ ಮಾಡ್ತೀನಿ. ಆದ್ರೆ ಈಗ ಇನ್ಮೇಲೆ ಪ್ರಾಯಶಃ ನನಗನ್ಸುತ್ತೆ ದೈನಂದಿನ ಊಟದ ಕ್ರಮವೇ ಉಪವಾಸದ ರೀತಿನಲ್ಲಿ ಇರ್ಬೇಕು. ಉಂಡು ಉಪವಾಸಿ. ನಮ್ಮ ರಮೇಶ್ ಹೇಳ್ತಿರ್ತಾರೆ, ಈ ಒಂದು ಹೋದ ವರ್ಷದಿಂದ ಆಚೆ ವರ್ಷದಿಂದನೂ ಹೇಳ್ತಿದ್ದಾರೆ, ಇಲ್ಲ ಇತ್ತೀಚೆಗೆ ನಿಮ್ದು ಬಹಳ ಕಡಿಮೆ ಆಗಿದೆ ಊಟ, ಬಹಳ ಕಡಿಮೆ ಆಗಿದೆ. ಹೌದು, ಕಡಿಮೆ ಆದ್ರೇನೆ ಆರೋಗ್ಯ ಚೆನ್ನಾಗಿರುತ್ತೆ. ಒಂದೊಂದು ಹೊತ್ತು ಒಂದ್ ಹೊತ್ತು ಚೆನ್ನಾಗಿ ಊಟ ಆಯ್ತು ಅಂದ್ರೆ ಮರು ಹೊತ್ತು ಬಿಟ್ಬಿಡ್ಬೇಕು. ಹೀಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನನಗೆ ಆ ಜೀವನದಲ್ಲಿ ಅಪೇಕ್ಷೆ ಇಟ್ಕೊಂಡಿದೀನಿ ನಾನು. ಏನು ಅಂದ್ರೆ, ಈಗೆಲ್ಲ ವೃದ್ಧಾಶ್ರಮ ವೃದ್ಧಾಶ್ರಮ ಮಾಡ್ಬೇಕು ಮಾಡ್ಬೇಕು, ಆ ವೃದ್ಧಾಶ್ರಮಗಳು ಬಹಳ ಮಾಡ್ತಿದ್ದಾರೆ. ಅಲ್ಲಿ ಕೇವಲ ಮನಿ ಪರ್ಪಸ್ ಇರ್ತಕ್ಕಂಥವು ಬಹಳ ಇದೆ, ಸರ್ವಿಸು ಕೊಡ್ತಾರೆ ಇಲ್ಲ ಅಂತಲ್ಲ. ಆದ್ರೆ ನನ್ಗೊಂದು ಅಪೇಕ್ಷೆ ಇದೆ, ವೃದ್ಧಾಶ್ರಮ ಮಾಡ್ಬೇಕು ನಿಜ. ಯಾಕೆ ಅಂದ್ರೆ ಯಾವುದೇ ಒಬ್ಬ ವೃದ್ಧರು ಕೂಡ ಸಾವಿನ ನೋವಿನಿಂದ ಮತ್ತು ಸಾವಿನ ಚಿಂತೆಯಿಂದ ಸಾಯಬಾರದು. ನೋವಿಲ್ದಂಗೆ ಸಾವು ಬರ್ಬೇಕು, ಜೊತೆಗೆ ಚಿಂತೆ ಇಲ್ದಂಗೆ ಆ ಸಾವನ್ನ ಗೆಸ್ಟ್ ರೀತಿನಲ್ಲಿ ಅದನ್ನ ನಾವು ಇನ್ವೈಟ್ ಮಾಡ್ಬೇಕು. ಸಾವು ಬಾ, ಯಾವಾಗ ಬರ್ತೀಯ ಬಾ, ನಾನ್ ತಯಾರಿದ್ದೀನಿ. ಮಕ್ಳ ಕೈಲಿ ಬೈಸ್ಕೊಂಡು ಹೊರಗಾಕ್ಸ್ಕೊಂಡ್ಮೇಲಲ್ಲ, ಎಲ್ಲದೂ ಇದ್ದು ಕೂಡ ಸಾವನ್ನ ಇನ್ವೈಟ್ ಮಾಡೋ ರೀತಿಯಲ್ಲಿ ಬೆಳೆಸ್ಬೇಕು. ಅದಕ್ಕೆ ಆರೋಗ್ಯ ಚೆನ್ನಾಗಿ ಮಾಡ್ಕೋಬೇಕು. ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಆರೋಗ್ಯಗಳು ಚೆನ್ನಾಗಾದ್ರೆ ಮಾತ್ರ, ಚೆನ್ನಾಗಿದ್ರೆ ಮಾತ್ರ ನಾವು ಈ ಒಂದು ಶಕ್ತಿಯನ್ನು ಪಡಿತೀವಿ, ಈ ಒಂದು ಯೋಗ್ಯತೆಯನ್ನು ಪಡಿತೀವಿ. ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನನ್ ನಿಜವಾಗಿ ನಿಮ್ಗೆಲ್ರಿಗೂ ಗ್ಯಾರಂಟಿ ಕೊಡಬಲ್ಲೆ ನಾನು. ನನ್ನ ಮಾರ್ಗದಲ್ಲಿ ನೀವು ಯಾರೇ ನಡೆದ್ರು ಕೂಡ ವಯಸ್ಸಾದ್ಮೇಲೆ ಬಹಳ ಎಲ್ಲೋ ಕೆಲವರು ಪ್ರಾರಬ್ಧ ಇದ್ರೆ ಪ್ಯಾರಲೈಟಿಕ್ಕು ಅಥವಾ ಮತ್ತೊಂದು ಮತ್ತೊಂದು ದೊಡ್ಡ ಕಾಯಿಲೆ ಆಗ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಅಥವಾ ನೈನ್ ಹಂಡ್ರೆಡ್ ನೈಂಟಿ ನೈನ್ ವ್ಯಕ್ತಿಗಳಿಗೆ ಉಪವಾಸ ಮಾರ್ಗವನ್ನು ಅನುಸರಿಸೋರ್ಗೆ ದೊಡ್ಡ ಕಾಯಿಲೆಗಳು ಬಂದು ಇನ್ನೊಬ್ಬರ ಹತ್ರ ಎಲ್ಲ ಕೆಲಸ ಮಾಡಿಸ್ಕೊಂಡು ಪರಾವಲಂಬಿಗಳಾಗಿ ಸಾಯುವ ಪ್ರಸಂಗ ಖಂಡಿತ ಬರಲ್ಲ. ಆದ್ರಿಂದ ನಾವು ಉಪವಾಸ ಮಾರ್ಗವನ್ನ ಅನುಷ್ಠಾನ ಮಾಡೋದು ಕೇವಲ ಇಲ್ಲಿದ್ದಾಗ ಅಷ್ಟೇ ಅಲ್ಲ, ತೂಕ ಇಳಿಸ್ಕೊಳ್ಳೋದಕ್ಕೆ ಮಾತ್ರ ಅಷ್ಟೇ ಅಲ್ಲ, ರೋಗ ನಿವಾರಿಸ್ಕೊಳ್ಳೋಕೆ ಅಷ್ಟೇ ಅಲ್ಲ, ನಮ್ಮ ಉದ್ಧಾರಕ್ಕಾಗಿ, ಮಾನವ ಜನ್ಮದ ಸಾರ್ಥಕತೆಗಾಗಿ ಇದನ್ನ ನಾವು ಬಳಸ್ಕೊಳ್ಬೇಕು. ಹಾಗೆ ಬಳಸ್ಕೊಳ್ಬೇಕು ಅಂದ್ರೆ ಉಪವಾಸ ಅಂದ್ರೆ ಸಂಕಷ್ಟಿ ಉಪವಾಸ, ಶಿವರಾತ್ರಿ ಉಪವಾಸ, ಸೋಮವಾರದ ಉಪವಾಸದ ಕಡೆ ಲಕ್ಷ್ಯ ಕೊಡಬೇಡಿ, ನೀರ್ ಕುಡಿಬೇಡಿ, ಒಂದು ಉದ್ಧರಣೆ ನೀರು ಕುಡಿಬೇಡಿ ಅಂತ ಹೇಳ್ತಾರಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಅದರಿಂದ ದೇವರು ಒಲಿಯೋದಿಲ್ಲ.
ನಿಮ್ಮ ಶರೀರಕ್ಕೆ ತೊಂದರೆ ಆಗಲಾರದ ಹಾಗೇನೆ ಆನಂದವಾಗಿ ಉಪವಾಸ ಮಾರ್ಗವನ್ನ ರೂಢಿಸ್ಕೊಳ್ಬಹುದು. ಅದು ಹೇಗೆ ಅನ್ನೋದನ್ನ ಉಪವಾಸ ಏನಿದೆ ರಹಸ್ಯ ಪುಸ್ತಕ ಓದಿ ತಿಳ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ನಮ್ಮ ಶರಣಪ್ಪನವರು ಮತ್ತು ವೀಣಕ್ಕವರು ನಾಳೆ ಬೆಳಿಗ್ಗೆ ಹೊರಡ್ತಾರೆ. ಪ್ರಾಯಶಃ ನಾಳೆ ಬೆಳಗಿನ ಶಿವಾನುಭವಕ್ಕೂ ಅವ್ರು ಇರಲ್ವೇನೋ, ಇರ್ತಿರಲ್ಲ. ಆದ್ರೂ ಕೂಡ ಒಂದೆರಡು ಮಾತು ಇಬ್ರು ತಮ್ಮ ತಮ್ಮ ಅನುಭವವನ್ನ ಹಂಚ್ಕೊಳ್ಳಿ, ಎಲ್ರಿಗೂ ಉಪಯೋಗ ಆಗತ್ತೆ. ವೀಣಕ್ಕವರು ಕೂಡ ಎಂ ಎ ಕನ್ನಡ ಮಾಡಿದ್ರು, ಇವತ್ತು ಕೇಳ್ಕೊಂಡೆ ಅದನ್ನ. ಆಮೇಲೆ ನಮ್ಮ ಶರಣಪ್ಪವರು ಎಂಜಿನಿಯರ್ ಇದ್ದು ರಿಟೈರ್ ಆಗಿ ಇವತ್ತು ನಮಗೆ ಒಳ್ಳೆ ಸೇವೆನೂ ಮಾಡಿದ್ರು ಅವರು. ಇರೋವರೆಗೂನು ನಮ್ಮ ಈ ನಿಸರ್ಗ ಜ್ಞಾನ ಅಮೃತದ ಶ್ರೋತೃಗಳ ಪತ್ರಗಳು ಮತ್ತು ವಾಟ್ಸಪ್ ಸಂದೇಶಗಳನ್ನ ನನ್ಗೆ ಓದಿ ಹೇಳ್ತಾ ಇದ್ರು. ಆ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರು. ಇಲ್ಲೊಂದು ಕುರ್ಚಿ ಹಾಕಿ ಅದನ್ನ ರೆಕಾರ್ಡ್ ಮಾಡ್ಲಿ ಅವ್ರದ್ದು, ಅಂದ್ರೆ ಬೇರೆಯವ್ರಿಗೂ ಕೂಡ ಅವ್ರ ಅನುಭವ ಉಪಯೋಗ ಆಗ್ಲಿ, ಅವರು ತಮ್ಮ ಅನುಭವವನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣು. ನಾನೇ ಸರಿಲ್ಲ ಈ ಕಡೆ ಲೈಟ್ ಇದೆಯಾ? ಇದು ಮೈಕ್ ಕೊಡ್ಲಾ? ಮೈಕ್ ತಗೊಳ್ಳಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿಗೆ ಇವತ್ತು ಇಪ್ಪತ್ತೆರಡನೇ ದಿವಸ. ಇದು ಬೆಂಗಳೂರಲ್ಲಿ ಸ್ವಾಮೀಜಿಯವರ ಪ್ರವಚನ ಕೇಳಿದ್ವಿ, ಆದ್ರೆ ಕಾರಣಾಂತರದಿಂದ ನಾವು ಬರ್ಲಿಕ್ಕಾಗ್ಲಿಲ್ಲ. ಅದೇ ಎಲ್ಲರೂ ಮಾಡೋ ತಪ್ಪು ನಾವು ಮಾಡಿದ್ವಿ. ಕಾಯಿಲೆ ಇಲ್ಲ, ಹುಷಾರಾಗಿದ್ವಿ, ನಮಗೇನು ತೊಂದರೆ ಇಲ್ಲ ಅಂತೇಳಿ ಹಾಗೇ ಇದ್ಕೊಂಡಿದ್ವಿ. ರಿಟೈರ್ಡ್ ಆದ್ಮೇಲೆ ಸಮಯ ಸಿಕ್ತು. ಅವಾಗ ನಮ್ಮ ಕಾಯಿಲೆಗಳು ಉಲ್ಬಣ ಆದ್ವು. ಮೊದಲಿಂದ ನಾವು ಅಲೋಪತಿ ಹೋಗ್ತಾ ಇರ್ಲಿಲ್ಲ, ಹೋಮಿಯೋಪತಿ ಆಯುರ್ವೇದದಲ್ಲೇ ಇದ್ವಿ. ಆದ್ರೂನು ಇದು ಅವತ್ತಿಂದ ಅದ್ರ ನಾವು ಕಂಟಿನ್ಯೂಸ್ ಆಗಿ ಸುಮಾರು ಅಲ್ಲಿ ಯಲಹಂಕದಲ್ಲಿ ಇರುವಾಗ ಮನೆ ಹತ್ರ ಇತ್ತು. ಇವ್ರದ್ದು ಒಂದು ಹತ್ತು ಹದಿನೈದು ದಿವಸ ಕೇಳ್ತಾ ಇದ್ದೆ ಪ್ರವಚನ. ಆಮೇಲೆ ನಮ್ಮ ಮಿಸಸ್ ಅವರು ವಾಟ್ಸಪ್ ಅಲ್ಲಿ, ಅಲ್ಲಿ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ರೆಗ್ಯುಲರ್ ನೋಡ್ತಾ ಇದ್ರು. ಮೊನ್ನೆ ಚಂದನ ಟಿವಿನಲ್ಲೂ ಕೇಳಿದ್ವಿ. ಆಮೇಲೆ ಡಿಸೈಡ್ ಮಾಡಿದ್ವಿ, ಆಯ್ತು ಈಗ ಹೆಂಗಿದ್ರು ಆರಾಮಾಗಿದ್ವಿ ಹೋಗಿ ಬರೋಣ ಅಂತ ನಾವು ಒಂದು ಒಂದು ವಾರ ಅಂತ ಬಂದ್ವಿ. ನಮಗೆ ಇಲ್ಲಿ ಬಂದ ಮೇಲೆ ಈ ವಾತಾವರಣ, ಇಲ್ಲಿ ಪದ್ಧತಿ ನೋಡಿ ಆ ಕಂಟಿನ್ಯೂ ಮಾಡಿದ್ವಿ. ಮೊದಲು ಮೂರು ದಿವಸ ಫಸ್ಟ್ ಉಪವಾಸ, ನಮಿದೇ ಫಸ್ಟ್ ಟೈಮ್ ಉಪವಾಸ ಕಾರ್ಯಕ್ರಮ ಮಾಡ್ತಾ ಇರೋದು. ಫಸ್ಟ್ ಒಂದು ಮೂರು ದಿವಸ ಬಹಳ ಕಷ್ಟ ಆಯ್ತು. ನಮ್ಮ ಮಿಸಸ್ ಅಂತೂ ಹೋಗ್ಬೇಡ, ನನಗೆಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರು.
ಆದಾಗ್ಯೂ ನಾವು ಆಮೇಲೆ ಅವ್ರು ವೇಟ್ ಚೆಕ್ ಮಾಡಿದ್ರು, ಅವರು ಆರೋಗ್ಯ ಸ್ವಲ್ಪ ಇಂಪ್ರೂವ್ ಆಗಿ ಸ್ಟಾರ್ಟ್ ಆದ್ಮೇಲೆ ಇರೋಣ ಅಂತ ಡಿಸೈಡ್ ಮಾಡಿ ನಾವು ಹೀಗಾಗಿ ಇದ್ವಿ. ಬಹಳ ಒಳ್ಳೆ ಒಂದು ಅನುಭವ. ಸಂಪೂರ್ಣ ಆರೋಗ್ಯಕ್ಕಾಗಿ ಉಪವಾಸ ಉಪವಾಸದಿಂದ ನನಗೆ ಫಸ್ಟ್ ನಂಬಿಕೆ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ನಾವು ಅನುಭವಿಸಿ ಆಮೇಲೆ ಇರ್ತಕ್ಕಂಥ ಬೇರೆ ಶಿಬಿರಾರ್ಥಿಗಳು ಅವರ ಸ್ವಂತ ಅನುಭವ ನೋಡಿದ್ವಿ. ನಾವಿಲ್ಲಿ ಶುಗರ್ ಲೆವೆಲ್ಲು ಬೆಂಗಳೂರಿನ ನನ್ನ ಜೊತೆಗೆ ಇನ್ನೊಂದಿಬ್ಬರು ಬಂದಿದ್ರು. ಅವರು ನಮ್ಮ ಕಣ್ಣೆದುರಿಗೆ ನಾವು ನೋಡಿದ್ದು ಅವ್ರ ಶುಗರ್ ಲೆವೆಲ್ಲು ಇನ್ನೂರ ಇನ್ನೂರ ಐವತ್ತಿದ್ದು ಅವ್ರು ಹೋಗೋ ಅಷ್ಟೊತ್ತಿಗೆ ನಾರ್ಮಲ್ ಆಯ್ತು. ಇದೆಲ್ಲ ನೋಡಿದ ಮೇಲೆ ನಾವು ಬೇರೆಯಿಂದ ಕೇಳೋದಕ್ಕೂ ನಾವು ಸ್ವತಃ ಅನುಭವ ಸ್ವತಃ ನೋಡಿದ ಮೇಲೆ ನಮಗೆ ಇದ್ರ ಮೇಲೆ ಬಲವಾದ ನಂಬಿಕೆ ಬಂತು. ಆ ನಂಬಿಕೆಯಿಂದ ನಾವು ಆ ಇಲ್ಲಿದ್ದೀವಿ. ಇನ್ನೂ ಸ್ವಲ್ಪ ದಿವಸ ಇರೋ ಅಂತ ಮನ್ಸಿದೆ, ನೋಡ್ಕೊಂಡು ಕಂಟಿನ್ಯೂ ಮಾಡಿ. ಖಂಡಿತವಾಗ್ಲೂ ಬಹಳ ಒಳ್ಳೆಯ ಒಂದು ಉಪವಾಸ ಪದ್ಧತಿ, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋ ಪದ್ಧತಿ ಅಂತೇಳಿ ನಾನು ಗುರು ಜೊತೆ ಮಾತಾಡುವಾಗ, ಕೇಳುವಾಗ, ಪುಸ್ತಕ ಓದುವಾಗ ಗೊತ್ತಾಯ್ತು. ಇದು ಸುಮ್ಮನೆ ಯಾವ್ದೋ ಒಂದು ಗೊಡ್ಡು ಸಂಪ್ರದಾಯ ಅಲ್ಲ, ಯಾವ್ದೋ ಒಂದು ನಂಬಿಕೆ ಅಥವಾ ಯಾವ್ದೋ ಒಂದು ಆ, ನಾವು ದೇವಸ್ಥಾನದಾಗ ಹೋದಾಗ ಯಾರೋ ಮಾಟ ಮಾಡಿದ್ರು ಆ ತರದ್ದಲ್ಲ ಇದು. ಇದು ಉಪವಾಸ ಪದ್ಧತಿ ಪುರಾಣಗಳಲ್ಲೂ ಇದೆ, ಸೈಂಟಿಫಿಕಲಿ ಪ್ರೂವನ್ ಮೆಥಡ್. ಅದನ್ನ ಸ್ವಾಮೀಜಿಯವರು ಬಹಳ ವಿಶದವಾಗಿ, ಬಹಳ ವಿವರವಾಗಿ ನಮಗೆ ಆ ತಿಳಿಸಿಕೊಟ್ರು, ಎಲ್ಲರಿಗೂ ತಿಳಿಸಿಕೊಟ್ರು. ಅದು ಅದು ನೋಡಿದ ಮೇಲೆ ಗೊತ್ತಾಯ್ತು ನಿಜವಾಗ್ಲೂ ಇದು ಒಂದು ಉತ್ತಮವಾದ ಪದ್ಧತಿ, ಇದು ನಾವು ಎಲ್ಲರೂ ಅನುಸರಿಸಬೇಕಾದ ಒಂದು ವಿಧಾನ. ಆರೋಗ್ಯ ಯಾರಿಗೆ ಆರೋಗ್ಯ ಬೇಕು ಅವರೆಲ್ಲ ಇದನ್ನು ಫಾಲೋ ಮಾಡ್ಬೇಕು. ಇದು ಬಹಳ ಬಹಳ ಸಿಂಪಲ್ ಆಗಿರ್ತಕ್ಕಂಥದ್ದು, ಏನಂತ ಕಾಂಪ್ಲಿಕೇಟೆಡ್ ಅಲ್ಲ, ಅತಿಯಾದ ಖರ್ಚಿರುವಂಥದ್ದು ಅಲ್ಲ. ಆಮೇಲೆ ಎಸ್ಪೆಷಲಿ ನಾವು ಮನೆ ಮಾಡ್ತೀವಿ ಮಾಡ್ತೀವಿ ಅಂತೀವಿ, ಮಾಡಲ್ಲ. ಫಸ್ಟ್ ಅಟ್ಲೀಸ್ಟ್ ಇಪ್ಪತ್ತೊಂದು ದಿವಸ ಇಲ್ಲಿದ್ದು ಮಾಡಿದ್ರೇನೆ ಬಹಳ ಒಳ್ಳೇದು. ಒಂದ್ ಇಪ್ಪತ್ತೊಂದು ದಿವಸ ಯಾವ್ದೇ ಅಭ್ಯಾಸ ಆಗೋಗ್ಬಿಡುತ್ತೆ, ಆಮೇಲೆ ಮಾಡೋದು ಈಸಿ ಆಗುತ್ತೆ. ಆಮೇಲೆ ಇಲ್ಲಿ ಮಹಾಮನೆ ವಾತಾವರಣ ಬಹಳ ಚೆನ್ನಾಗಿದೆ. ನಾನು ಬೆಂಗಳೂರಲ್ಲಿ ಮಹಾಮನೆ ಅಲ್ಲೊಂದಿದೆ, ಆ ಬ್ರಾಂಚಿಗೆ ಹೋಗಿದ್ದೆ ನಾನು. ಅಲ್ಲೋಗಿ ನೋಡಿ ಅಲ್ಲಿಗಿಂತ ನಾನು ಇಲ್ಲಿರೋದು ವಾಸಿ ಅನ್ನಿಸ್ತು. ಅದಕ್ಕೆ ಅಲ್ಲಿ ಅಲ್ಲಿಗಿಂತ ಇಲ್ಲಿ ಇಷ್ಟು ಅಷ್ಟು ಇಷ್ಟು ಒಂದು ವಿಶಾಲವಾದ ಪ್ರದೇಶ ಅಲ್ಲಿಲ್ಲ. ಅಫ್ಕೋರ್ಸ್ ಬೆಂಗಳೂರಲ್ಲಿ ಕಷ್ಟ, ಸಿಗೋದು ಕಷ್ಟ. ಹಾಗಾಗಿ ನಾನು ಅಲ್ಲಿ ಬೇಡ ಅಂತೇಳಿ ಬೆಂಗಳೂರಿಂದ ನಾವು ಇಲ್ಲಿಗೆ ಬಂದು ಇಲ್ಲಿ ಮಾಡಿದ್ವಿ. ಆ ಎಲ್ಲರೂ ಮಾಡೋ ಅಂಥದ್ದು ಬಹಳ ಒಳ್ಳೇದು, ಬಹಳ ಉಪಯುಕ್ತ ಆಗೋದು. ಹಾಗಾಗಿ ಎಲ್ಲರೂ ಮಾಡಿ ಅಂತ ಹೇಳ್ತೀನಿ. ಮತ್ತೆ ನನಗೆ ಈಗ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಸ್ವಾಮೀಜಿಗಳಿಗೆ ವಂದಿಸುತ್ತಾ ಧನ್ಯವಾದ.
ನೀವು ಎಂ ಎ ಲೆಕ್ಚರರ್ ಮಾತು ಕೇಳ್ಬೇಕು, ನಾನು ಈಗ ಇಂಜಿನಿಯರ್ ಮಾತು ಏ ಮಾತಾಡ್ತೀರ, ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ.
ಅಲ್ಲ, ಅದು ಮೈಕ್ ಹಾಕೊಳ್ಳಿ ಹಾಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಅಂತ. ನಾವು ಬಂದಿರೋದು ಬೆಂಗಳೂರಿಂದ. ಬಟ್ ನನ್ಗೆ ಹೆಲ್ತ್ ಸ್ವಲ್ಪ ಇಶ್ಯೂಸ್ ಇತ್ತು, ಅದ್ರಿಂದ ಬರೋಣ ಬರೋಣ ಅಂತಾನೆ ಸುಮಾರು ಹತ್ತು ವರ್ಷ ಮಾಡಿದ್ವಿ. ಈಗ ಇಲ್ಲಿ ಇಪ್ಪತ್ತೊಂದ್ ದಿವ್ಸ ಬಂದ್ಮೇಲೆ ಉಪವಾಸದ ಬಗ್ಗೆ ನನಗೆ ಗೊತ್ತಾಗಿದೆ. ಆಕ್ಚುಲಿ ಉಪವಾಸ ಮಾಡಲ್ಲ ನಾನು. ಆ, ಕಷ್ಟ ಏನೋ ಅಂತ ಐದ್ ದಿವ್ಸ ಆದ್ಮೇಲೆ ಹೊರಡೋಣ ಅಂತ ಒಂದ್ ಅನ್ಕೊಂಡ್ವಿ. ಬಟ್ ಗುರೂಜಿ ಅವರು ಚೆನ್ನಾಗಿ ಹೇಳಿದ್ರು, ನಮ್ ಡೌಟ್ಸ್ಗೆಲ್ಲ ಕ್ಲಿಯರ್ ಮಾಡಿದ್ರು. ಹಾಗಾಗಿ ನನ್ಗೆ ಉಪವಾಸದ ಬಗ್ಗೆ ನಂಬಿಕೆ ಬಂತು. ಸಾಮಾನ್ಯ ಬೇರೆಯವ್ರು ಹೇಳಿದ್ರೆ ಹೋಗ್ತಿರ್ಲಿಲ್ವೇನೋ, ಇಲ್ಲಿ ನನ್ನ ಅನುಭವ ನಾನೆಲ್ಲ ಅವ್ರನ್ನ ಕೇಳಿದ್ರೆ ಡೀಟೇಲ್ ಆಗಿ ಉತ್ತರ ಕೊಟ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಗಾಗಿ ನಂಬಿಕೆ ಬಂದಿದೆ. ಆಮೇಲೆ ನನ್ಗೀಗ ಸ್ವಲ್ಪ ವೆಯ್ಟ್ ಕಡಿಮೆ ಆಗಿದೆ, ಪರವಾಗಿಲ್ಲ ಅನ್ಸುತ್ತೆ. ಇದನ್ ಮಾಡ್ಬೋದು ಅಂತ ನಂಬಿಕೆ ಇದೆ. ಈಗ ಸುಮಾರು ಈಗ ಹಾ ಏಳು ಕೆಜಿ ಗುರೂಜಿ.
ಎಷ್ಟು ಕೆಜಿ ಕಡಿಮೆ? ಏಳು ಕೆಜಿ. ಏಳು ಕೆಜಿ.
ಹ್ಮ್.
ಹ್ಮ್ ಇಪ್ಪತ್ತೊಂದು ದಿವಸದಲ್ಲಿ ಏಳು ಕೆಜಿ ಕಡಿಮೆ ಆಗಿದೆ, ಇಪ್ಪತ್ತೆರಡು ದಿವಸದಲ್ಲಿ.
ಹಾ.
ಜಿಮ್ ಗಿಮ್ ಆರು ತಿಂಗಳು ಆಗಲ್ಲ.
ಮತ್ತೆ ಶಿವರಾತ್ರಿ ದಿನ ಎಲ್ಲಾನು ತಿಂದಿದ್ದೀನಿ. ಹಾಗಾಗಿ ಈಗ ಉಪವಾಸದ ಬಗ್ಗೆ ಫುಲ್ ನಂಬಿಕೆ ಬಂದಿದೆ, ಮಾಡ್ತೀನಿ. ಫಸ್ಟ್ ಇದ್ರ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ. ಎಲ್ಲರೂ ಮಾಡಿದ್ರೆ ಒಳ್ಳೇದು, ಆರೋಗ್ಯವಂತರಾಗಿರುತ್ತೆ ದೀರ್ಘಕಾಲ.
ಹ್ಮ್.
ಧನ್ಯವಾದಗಳು.